Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನೋಡಿ, ಈ ವಿಡಿಯೋದಲ್ಲೊಂದು ಫ್ರಾಕ್ನ ಸ್ಟಿಚ್ ಮಾಡೋದು ಹೇಗೆ, ಈ ಒಂದು ಫ್ರಿಲ್ ಕೊಟ್ಟು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟಿಗೆ ನಾನು ಬಾಡಿ ಅನ್ನೋದು ಕಟ್ ಮಾಡ್ಕೊಂಡಿದ್ದೆ. ಸೊ ಕಟ್ಟಿಂಗ್ ವಿಡಿಯೋ ನಾನು ಇಲ್ಲಿ ಅಪ್ಲೋಡ್ ಮಾಡಿಲ್ಲ, ಸೊ ಸ್ಟಿಚ್ಚಿಂಗ್ದಷ್ಟೇ ಅಪ್ಲೋಡ್ ಮಾಡ್ತಿದ್ದೀನಿ. ಫ್ರಂಟು ಬ್ಯಾಕು ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡು ನೆಕ್ ಅನ್ನೋದು ಕಟ್ ಮಾಡಿಲ್ಲ. ಸೊ ನಾನು ನೆಕ್ ವಿಡ್ತ್ ತೊಗೊತಾ ಇದ್ದೀನಿ ಇಲ್ಲಿ ಎರಡೂವರೆ ಇಂಚು, ನೆಕ್ ಡೀಪ್ ತೊಗೋತಾ ಇದ್ದೀನಿ ತ್ರೀ ಆ್ಯಂಡ್ ಹಾಫ್ ಇಂಚು, ಇಲ್ಲ ಫೋರ್ ಇಂಚ್ ತೊಗೊಳ್ಳಿ. ಒಂದು ಸಿಕ್ಸ್ ಇಯರ್ಸ್ ಸಿಕ್ಸ್ ಇಯರ್ಸ್ ಬೇಬಿಗೆ ಈ ಒಂದು ಫ್ರಾಕನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿತ್ತು. ನಾನು ಡಿ ಇದು ತೊಗೊಂಡಿದ್ದೆ, ಈ ಒಂದು ಫ್ರಾಕ್ನ ಬಾಡಿ ಪಾರ್ಟ್ಗೆ ಲೆಂತ್ ತೊಗೊಂಡಿದ್ದೆ ನಾನು ಸಿಕ್ಸ್ಟೀನ್ ಸಿಕ್ಸ್ಟೀನ್ ಇಂಚಸ್ಗೆ. ಸೊ ನಿಮ್ಮ ಒಂದು ಮೆಷರ್ಮೆಂಟ್ ಪ್ರಕಾರ ನೀವು ತಗೊಳ್ಳಿ, ಆಯಿತಲ್ಲ. ಈ ರೀತಿ ಕಟ್ ಮಾಡ್ಕೊಂಡಿದ್ದೆ. ನೆಕ್ ನಾನಿಲ್ಲಿ ಕಟ್ ಮಾಡಿರಲಿಲ್ಲ, ಸೊ ಹಾಗಾಗಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಹಾಕ್ಕೊಂಡು ನಾನು ನೆಕ್ ಅನ್ನೋದು ಕಟ್ ಮಾಡಿಕೊಂಡೆ. ಸೊ ಇದು ನಾನು ಗಮ್ಮ ಹಾಕಿ ಅಂಟಿಸ್ಕೊಂಡಿದ್ದೆ ಕ್ಲಾತ್ಗೆ. ಸೊ ಇಷ್ಟಾದಮೇಲೆ ನಾನು ಫಸ್ಟು ಡಾಟ್ಸ್ಗೆ ನಾನು ಫ್ರಂಟು ಮತ್ತು ಬ್ಯಾಕ್ ಎರಡೂ ಕಡೆ ಡಾಟ್ಸ್ ಇಡಬೇಕು ಅಂತ ನಾನೊಂದು ಈ ಒಂದು ಕ್ಲಾತನ್ನು ಬಿಟ್ಟಿದ್ದೆ, ಎಕ್ಸ್ಟ್ರಾ ಕ್ಲಾತು ಡಾಟ್ ಹಿಡಿಯೋದಕ್ಕಂತ. ಸೊ ಫ್ರಂಟು ಮತ್ತು ಬ್ಯಾಕ್ ಎರಡೂ ಕಡೆಯೂ ನಾನು ಡಾಟ್ಸ್ ಅನ್ನೋದು ಇಟ್ಕೊಂಡೆ ಈ ರೀತಿ ಹಾಫ್ ಹಾಫ್ ಇಂಚಿಗೆ. ಈ ಥರ ಒಂದು ಫ್ರಾಕ್ ಸ್ಟಿಚ್ ಮಾಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿರುತ್ತೆ ಬರುತ್ತೆ. ಹಾಕ್ಕೊಂಡು ನೋಡಿ ಬೇಕಾದ್ರೆ ಸ್ಟಿಚ್ ಮಾಡಿ. ಸೊ ನಾನು ಯಾವ ರೀತಿ ಯಾವ ಮೆಥಡಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನೋ ಅದೇ ಮೆಥಡಲ್ಲಿ ನೀವು ಸ್ಟಿಚ್ ಮಾಡೋದ್ರಿಂದ ಫ್ರಾಕ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಲುಕ್ಕು ಕೊಡುತ್ತೆ. ಇಲ್ಲೇನಪ್ಪ ನಾನು ಕಾಂಟ್ರಾಸ್ಟಲ್ಲಿ ಲೈನಿಂಗ್ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀರಾ? ಸೊ ನಾನು ಇದು ಕಾಂಟ್ರಾಸ್ಟಲ್ಲೇ ಕೊಡಬೇಕು ಅಂತ ಕೊಟ್ಟಿರೋ ಲೈನಿಂಗು. ಸೊ ಈ ಫ್ಲವರ್ ಕಲರ್ಸ್ ಇದಾವಲ್ಲ, ಈ ಫ್ಲವರ್ ಕಲರ್ಸ್ಗೆ ಈ ಒಂದು ಲೈನಿಂಗ್ನ ಮ್ಯಾಚ್ ಮಾಡಿ ಕೊಟ್ಟಿರ್ತೀನಿ. ನಾನಿಲ್ಲಿ ಡಬಲ್ ಶೇಡಿಂಗಲ್ಲಿ ಕಾಣಲಿ ಅಂತ ಈ ರೀತಿ ಒಂದು ಲೈನಿಂಗ್ ಅನ್ನೋದು ನಾನು ಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಈ ಒಂದು ಕಲರ್ ಕಾಂಟ್ರಾಸ್ಟಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಈಗ ಈ ನೆಕ್ಕಲ್ಲಿ ಕಟ್ ಮಾಡಿರೋ ಪೀಸ್ನೇ ನಾನು ಇಲ್ಲಿ ಒಂದು ಉಕ್ಸನ್ನು ಅಟ್ಯಾಚ್ ಮಾಡೋಣ. ತಲೆ ಹತ್ರ ನಾವು ಫ್ರಾಕ್ ಹೊಲಿಬೇಕಾದ್ರೆ ಡೀಪ್ ಲೆಂತ್ ಇಲ್ಲ ಅಂದರೆ ನಮಗೆ ತಲೆ ಹತ್ರ ಆಗಕ್ಕೆ ಟೈಟ್ ಆಗುತ್ತಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಮಿಡ್ಲಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಈ ರೀತಿಯಾಗಿ ನಾವು ಇಲ್ಲಿ ಒಂದು ಉಕ್ಸ್ ಅನ್ನೋದು ಕೊಡೋದ್ರಿಂದ ನಮಗೆ ತಲೆ ಹತ್ರ ಹಾಕ್ಕೊಳ್ಳೋಕ್ಕೆ ಮಗುಗೆ ಫ್ರೀಯಾಗಿರುತ್ತೆ ಅಂತ ಅಷ್ಟೇ. ನೋಡಿ, ಇಲ್ಲಿ ಸ್ಟಿಚ್ ಯಾವ ರೀತಿ ಹಾಕ್ಕೋತೀನಿ ಅಂತ ನೋಡಿ. ವಿ ಶೇಪಲ್ಲಿ ನಮಗೆ ಸ್ಟಿಚ್ ಅನ್ನೋದು ಬರಬೇಕಾಗತ್ತೆ. ನೋಡಿ, ಇಲ್ಲಿ ಡಾರ್ಕ್ ಕಲರ್ ಥ್ರೆಡ್ಡಲ್ಲಿ ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ನಾನು ಡಬಲ್ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ.
ಈ ರೀತಿ ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗುತ್ತೆ. ಮಿಡ್ಲಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ಲ? ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೀಟಾಗಿ ಫೋಲ್ಡಿಂಗ್ ಅನ್ನೋದು ಆಗುತ್ತೆ. ಅದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು ಫೋಲ್ಡಿಂಗ್ ಅನ್ನೋದು ಮಾಡ್ಕೋತೀನಿ. ನಾನು ಈಗ ಇದ್ರ ಮೇಲೆ ಸ್ಟಿಚ್ ಅನ್ನೋದು ಹಾಕ್ಕೊಳ್ತೀನಿ ನೋಡಿ. ಈ ಥರ ಓಪನ್ ಮಾಡಿಕೊಂಡು ಲೈನಿಂಗ್ನ ಅದ್ರ ಕಾರ್ನರಲ್ಲೇ ನೀಟಾಗಿ ಸ್ಟಿಚ್ ಅನ್ನೋದು ಹಾಕಬೇಕಾಗತ್ತೆ ಈ ರೀತಿಯಾಗಿ. ಅರ್ಥ ಆಯ್ತಲ್ಲ? ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಫ್ರಾಕ್ ಹಾಕ್ಕೋಬೇಕಾದ್ರೆ ಹಿಂಸೆ ಅನಿಸಲ್ಲ, ಮತ್ತು ಈಸಿಯಾಗಿ ತಲೆ ತೂರುತ್ತೆ. ಈ ಥರ ನಾವು ಒಂದು ಉಕ್ಸ್ ಅನ್ನೋದು ಇಟ್ಟು ಸ್ಟಿಚ್ ಮಾಡೋದ್ರಿಂದ ಈ ರೀತಿ ನೀಟಾಗಿ ಸ್ಟಿಚ್ ಅನ್ನೋದು ಫೋಲ್ಡ್ ಮಾಡಿ ನಾನೊಂದು ರೆಡಿ ಸ್ಟಿಚ್ ಅನ್ನೋದು ಹಾಕ್ಕೊಂಡೆ. ಈಗ ಈ ಕಡೆ ಲೈನಿಂಗ್ನ ನಿಮ್ಗೆ ಎಷ್ಟು ಬೇಕಷ್ಟು ಕ್ಲಾತ್ ಇಟ್ಕೊಂಡು ಉಳಿದಿದ್ದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನೇನು ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಈ ರೀತಿಯಾಗಿ ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ಸ್ಯಾರಿ, ಒಂದು ಸ್ಯಾರಿಯಿಂದನೂ ಈ ಥರ ಫ್ರಾಕ್ ಅನ್ನೋದು ರೆಡಿ ಮಾಡ್ಕೋಬೋದು. ಇದು ನಾನು ಫ್ರಾಕಿಗಂತಲೇ ಕ್ಲಾತ್ ತರಿಸಿರೋದು. ಫ್ರಾಕಿಗಂತಲೇ ಕ್ಲಾಸ್ ಕ್ಲಾತ್ ತರಿಸಿ ನಾನು ಈ ಒಂದು ಫ್ರಾಕನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಸೀರೆ ಸೀರೆ ಯಾವುದಾದ್ರೂ ಇದ್ರೂ ನೀವು ಫ್ರಾಕ್ ಅನ್ನೋದು ಸ್ಟಿಚ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಬರುತ್ತೆ. ನೋಡಿ, ಇಲ್ಲಿ ನಾವು ಉಕ್ಸನ್ನು ಅಟ್ಯಾಚ್ ಮಾಡ್ತೀವಿ. ಈಗ ನೋಡಿ, ಈ ಥರ ಇಟ್ಕೊಂಡು ಆಪೋಸಿಟ್ಟಲ್ಲಿ ಶೋಲ್ಡ್ರ್ ಅನ್ನೋದು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ನಾನು. ಏನು ಹಾಫ್ ಇಂಚ್ ನೀವು ಮಾರ್ಜಿನ್ ಬಿಟ್ಟಿರ್ತೀರೋ ಹಾಫ್ ಇಂಚ್ ಮಾರ್ಜಿನಲ್ಲಿ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ ಈ ರೀತಿಯಾಗಿ. ಈ ರೀತಿ ಹಾಕ್ಕೊಂಡ್ಮೇಲೆ ನೋಡಿ, ನಾನಿಲ್ಲಿ ನೆಕ್ ಪಟ್ಟಿ ಅನ್ನೋದು ಅಟ್ಯಾಚ್ ಮಾಡ್ಕೋತೀನಿ. ಈ ಥರ ಕ್ಲಾತ್ ತಗೊಂಡು ಈ ಥರ ಕ್ರಾಸ್ ಪೀಸ್ ತಗೊಳ್ಳಿ. ಕ್ರಾಸ್ ಪೀಸ್ ಕೂಡ ತೊಗೊಂಡ್ರೆ ನೀವು ನೆಕ್ ಪೀಸ್ ಅನ್ನೋದು ನೀಟಾಗಿ ಬರುತ್ತೆ. ಏನಂದರೆ ಈ ಕ್ರಾಸ್ ಪೀಸು ನೀಟಾಗಿ ಎಕ್ಸ್ಪ್ಯಾಂಡ್ ಆಗೋದ್ರಿಂದ ನಮಗೆ ನೆಕ್ ಅನ್ನೋದು ನೀಟಾಗಿ ಟರ್ನ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಅನ್ನೋದು ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ನನಗೆ ಟೂ ಪೀಸ್ ಸಾಕು ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ಒಂದು ಪೀಸ್ನ ಸ್ಕಿಪ್ ಮಾಡಿದೆ. ನೋಡಿ, ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಒಂದು ಹಾಫ್ ಇಂಚ್ಗೆ. ನಿಮ್ಗೆ ಎಕ್ಸ್ಟ್ರಾ ಕ್ಲಾತ್ ಇದೆ ಅಂತ ಅನಿಸಿದ್ರು ಸಹ ನೀವು ಅದನ್ನ ಕಟ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಲಾತ್ನ ನೀವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ಒಂದು ಉಕ್ಕು ನಾನು ಉಕ್ಕು ಓಪನ್ ಇಟ್ಟಿದ್ನಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಕಾಲು ಇಂಚ್ ಮಾರ್ಜಿನಲ್ಲಿ ನೀವು ಮಾರ್ಜಿನ್ ಎಷ್ಟು ಬಿದ್ದ ಬಿಟ್ಟಿದ್ರೆ ಅಷ್ಟಿಗೆ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ ಈ ರೀತಿಯಾಗಿ.
ಆಯ್ತಲ್ಲ, ಈ ರೀತಿಯಾಗಿ ನೀಟಾಗಿ ನೆಕ್ಕಿಗೆ ಪೂರ್ತಿ ನೀವು ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ಈಗ ಅದನ್ನ ಓಪನ್ ಮಾಡಿ ನೋಡಿ, ನೆಕ್ ಮೇಲೇ ಈ ಥರ ಆ ಒಂದು ಲೈನಿಂಗ್ ಕ್ಲಾತ್ ಮೇಲೇ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಫೋಲ್ಡ್ ಮಾಡ್ಕೊಂಡು ಮತ್ತೊಂದು ಸ್ಟಿಚ್ ಅನ್ನೋದು ಹಾಕ್ಕೋಬೇಕು. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟಿಗೇ ಬರುತ್ತೆ. ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮಾಡಿ ಮರಿಬೇಡಿ, ದಯವಿಟ್ಟು ಒಂದು ಲೈಕ್ ಅನ್ಕೊಡಿ. ಈ ಥರ ನಿಮಗೆ ಹೆಚ್ಚು ಹೆಚ್ಚು ವೀಡಿಯೋಗಳು ಬೇಕಾ, ನೀವು ಕಲಿಯೋ ಇಂಟ್ರೆಸ್ಟ್ ಇದೆಯಾ, ಸೊ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿರೋ ಬ್ಯೂಟಿಫುಲ್ ನೆಕ್ ಡಿಸೈನ್ಸ್ ಬ್ಲೌಸ್ ಆಗಿರ್ಬೋದು, ಫ್ರಾಕ್ಸ್ ಆಗಿರ್ಬೋದು, ಲಂಗ ಬ್ಲೌಸ್ ಆಗಿರ್ಬೋದು, ಈ ಥರ ಎಲ್ಲ ಥರದ ಈ ಒಂದು ಡಿಸೈನ್ಸು ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಒಂದು ಸಲ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಕಲ್ತ್ಕೊಳ್ಳಿ. ಇಷ್ಟ ಆಯಿತು. ಈಗ ನನ್ನ ನೆಕ್ಕಿಗೆ ನೋಡಿ ಈ ಥರ ಒಂದು ಸ್ಟೋನ್ದು ತುಂಬಾ ಚೆನ್ನಾಗಿದೆ ಈ ಒಂದು ಲೇಸ್ ಅನ್ನೋದು. ಸೊ ಇದನ್ನು ನಾನು ಅಟ್ಯಾಚ್ ಅನ್ನೋದು ಮಾಡ್ಕೋತೀನಿ. ನೆಕ್ ಸುತ್ತು ಬ್ಯಾಕು ಮತ್ತು ಫ್ರಂಟಿಗೆ ಎರಡೂ ಕಡೆಯೂ ನಾನು ಈ ಒಂದು ಲೇಸ್ ಅನ್ನೋದನ್ನು ಸ್ಟಿಚ್ ಮಾಡ್ಕೋತೀನಿ ಈ ರೀತಿಯಾಗಿ. ಇದು ಸ್ಟೋನ್ ಇದೆ, ಸೊ ಸ್ಟಿಚ್ ಮಾಡ್ಕೋಬೇಕಾದ್ರೆ ತುಂಬಾ ಹುಷಾರಾಗಿ ಸ್ಟಿಚ್ ಮಾಡ್ಕೊಳ್ಳಿ, ಯಾಕಂದರೆ ನೀಡ್ಲು ಕಟ್ಟಾಗೋ ಚಾನ್ಸಸ್ ಇರುತ್ತೆ, ನೀಡ್ಲು ಮುರಿದೋಗ್ಬಿಡುತ್ತೆ. ಸೊ ಸ್ಟೋನ್ ಇದೆಯಲ್ಲ, ಸೊ ನಿಧಾನವಾಗಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೀಟಾಗಿ ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ. ನನ್ನ ನೆಕ್ ಪೂರ್ತಿ ಇದೇ ರೀತಿಯೇ ಸ್ಟಿಚ್ ಅನ್ನೋದು ಮಾಡಿಕೊಂಡೆ. ಸೊ ಈಗ ನಾನು ಸ್ಲೀವ್ಸ್ದು ಅಟ್ಯಾಚ್ ಮಾಡ್ತೀನಿ. ಸ್ಲೀವ್ಸ್ ನಾನು ಕಟ್ಟಿಂಗ್ ಮಾಡ್ಕೊಂಡಿರಲಿಲ್ಲ ನೋಡಿ, ಸ್ಲೀವ್ ಕಟ್ಟಿಂಗ್ನ ತೋರಿಸ್ತೀನಿ ನೋಡಿ. ನನಗೆ ಹಾರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಒನ್ ಇಂಚ್ ಮೈನಸ್ ಮಾಡಿ, ನಾನು ಯಾವಾಗಲೂ ಹೇಳ್ತಿರ್ತೀನಲ್ಲ ಅದೇ ರೀತಿ ನೀವು ಸ್ಲೀವ್ ಅನ್ನೋದು ಕಟ್ ಮಾಡ್ಕೊಳ್ಳಿ. ನಾನು ಲೆಂತ್ ತೊಗೊತಾ ಇದ್ದೀನಿ ಇಲ್ಲಿ ಎಂಟು ಇಂಚು. ಸೊ ಪಫ್ ಸ್ಲೀವ್ ಇಡ್ತಾಯಿದ್ದೀನಿ, ನಾಲ್ಕು ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ ನೋಡಿ. ಮಾಮೂಲಿ ಸ್ಲೀವ್ಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನಾಲ್ಕು ಇಂಚು ಈ ಕಡೆ ಉದ್ದ ತಗೊಳ್ಳಿ, ನಾಲ್ಕು ಇಂಚು ವಿಡ್ತು ತಗೊಳ್ಳಿ. ತಗೊಂಡು ಇಲ್ಲಿ ನಾನು ಪಫ್ಗೆ ಕ್ಲಾತ್ ಅನ್ನೋದು ಎಕ್ಸ್ಟೆಂಡ್ ಮಾಡ್ಕೊಂಡಿರೋದು. ಸೊ ಇದನ್ನು ಈ ರೀತಿ ನೆಕ್ ಶೇಪ್ ಕೊಟ್ಕೊಂಡು ಇಲ್ಲಿಂದ ಈ ಪಫ್ ಸ್ಲೀವ್ ಅನ್ನೋದು ಶೇಪ್ ಅನ್ನೋದು ಕೊಡಬೇಕಾಗತ್ತೆ. ಲೂಸ್ ತಗೊಳ್ಳಿ ಎಷ್ಟು ಬೇಕೋ ನಿಮ್ಮ ಮೆಜರ್ಮೆಂಟ್ ಪ್ರಕಾರ. ಸೊ ಅದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ.
ಈ ರೀತಿ ನೋಡಿ ಫ್ರಂಟ್ಗೆ ನಾನು ಶೇಪ್ ಅನ್ನೋದು ತೆಗಿತಾ ಇದ್ದೀನಿ. ಈ ರೀತಿ ಶೇಪ್ ತೆಗೆದು ನೀವು ಸ್ಲೀವ್ಸ್ ಅನ್ನೋದು ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಹಾಫ್ ಇಂಚ್ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಹಾಫ್ ಇಂಚೆ ಫೋಲ್ಡಿಂಗ್ ಬಿಟ್ಟಿದ್ದು, ಸೊ ಹಾಗಾಗಿ ನಾನು ಹಾಫ್ ಇಂಚಿನ ಈ ರೀತಿ ಫೋಲ್ಡ್ ಅನ್ನೋದು ಮಾಡಿಕೊಂಡೆ. ಸೊ ಈಗ ನಾವು ಫ್ರಿಲ್ ಇಟ್ಕೊಂಡು ಪಫ್ ಅನ್ನೋದು ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪಫ್ ಅನ್ನೋದು ಎಷ್ಟು ಬೇಕಾದ್ರೂ ನೀವು ಫೈವ್ ಇಂಚ್ ಇಟ್ಟು ಸಿಕ್ಸ್ ಇಂಚ್ ಇಟ್ಟು ನೀವು ಇಂಚು ಇಟ್ಟು ನೀವು ಪಫ್ ಅನ್ನೋದು ರೆಡಿ ಮಾಡ್ಕೋಬೋದು. ಸೊ ನಿಮ್ಮ ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ಇಟ್ಕೊಳ್ಳಿ. ನಾನಿಲ್ಲಿ ಫೋರ್ ಇಂಚಸ್ ತೊಗೊಂಡಿದ್ದೀನಿ. ಮಕ್ಕಳಿಗಲ್ವಾ, ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಪಫ್ ಬಂದರೆ ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ಇಟ್ಕೊಂಡು, ಈಗ ನಾನು ಫೋರ್ ಇಂಚ್ ತೊಗೊಂಡಲ್ವ, ನೀವು ಒಂದು ಸಿಕ್ಸ್ ಇಂಚ್ ಇಟ್ಕೊಳ್ಳಿ, ಇನ್ನೂ ಚೆನ್ನಾಗೇ ಬರುತ್ತೆ ಪಫ್ ಅನ್ನೋದು. ಅರ್ಥ ಆಯ್ತಲ್ಲ? ಈಗ ಸ್ಲೀವ್ ರೆಡಿ ಆಯಿತು. ನಾನೀಗ ಇದಕ್ಕೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಒಂದು ಲೇಸ್ ಅನ್ನೋದು ಯಾವ ರೀತಿ ಕಾಣಿಸ್ತಿದೆ ಅಂತ ನಾನಿಲ್ಲಿ ಸ್ಕ್ವಯರ್ ಟೈಪಲ್ಲಿ ಈ ಥರ ಸ್ಟಿಚ್ ಅನ್ನೋದು ಹಾಕ್ತೀನಿ. ಸೊ ಇಲ್ಲಾಂದರೆ ಅದು ಲೇಸು ಎತ್ಕೊಳ್ತಾ ಇರುತ್ತೆ. ನೋಡಿ, ಈಗ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಮಿಡ್ಲಿಗೆ ಇಟ್ಕೊಂಡು ನ್ಯಾಚ್ ಅನ್ನೋದು ಹಾಕ್ಕೊಂಡು ಈ ರೀತಿ ಸ್ಟಿಚ್ ಅನ್ನೋದು ಮಾಡ್ಕೋತೀನಿ. ಇದು ಔಟ್ಫಿಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಈ ಫ್ರಾಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಎರಡು ಇನ್ನೊಂದು ಕಡೆ ನಾನು ಅದೇ ರೀತಿ ಸ್ಲೀವ್ ಅನ್ನೋದು ಅಟ್ಯಾಚ್ ಮಾಡಿಕೊಂಡೆ. ಈ ರೀತಿಯಾಗಿ ನೀಟಾಗಿ ಇದು ಬಾಡಿ ಪಾರ್ಟು ಆಯ್ತಲ್ಲ. ಈ ಒಂದು ಫ್ರಾಕಿಗೆ ಬಾಡಿ ಪಾರ್ಟು, ನಾವು ಅಪ್ಪರ್ ಬಾಡಿ ಪಾರ್ಟು ಇದು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಅಪ್ಪರ್ ಬಾಡಿ ಪಾರ್ಟ್ ರೆಡಿ ಆಗೋದ್ಮೇಲೆ ನಮಗೆ ನೋಡಿ, ನಾನು ಒಂದು ಸೈಡು ಫಸ್ಟು ಅಟ್ಯಾಚ್ ಮಾಡ್ಕೊಬಿಡ್ತೀನಿ, ಇನ್ನೊಂದು ಸೈಡ್ಗೆ ಫ್ರಿಲ್ಲೆಲ್ಲ ಕೊಟ್ಟ ಮೇಲೆ ಅಟ್ಯಾಚ್ ಮಾಡೋಣ ಅಂತ ಇಲ್ಲಿ ಒಂದು ಸೈಡ್ಗೆ ಅಟ್ಯಾಚ್ ಮಾಡಿಕೊಂಡೆ ನಾನು. ರೆಡಿ ಈ ರೀತಿ ಕಾಣಿಸುತ್ತೆ. ಇನ್ನೊಂದು ಸೈಡಿಗೆ ನಾನು ಅಟ್ಯಾಚ್ ಮಾಡಲ್ಲ. ಸೊ ನಾನು ಫ್ರಿಲ್ಲೆಲ್ಲ ಕೊಟ್ಟಿದ್ದಾದಮೇಲೆ ಅಟ್ಯಾಚ್ ಅನ್ನೋದು ಮಾಡ್ತೀನಿ. ಇದಕ್ಕೆ ಡಬಲ್ ಸ್ಟಿಚ್ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ ನಾನು. ಈಗ ನೋಡಿ ಲೈನಿಂಗ್ ತೊಗೊಂಡಿದ್ದೀನಿ. ಲೈನಿಂಗ್ನೂ ಸಹ ನಾನು ಫ್ರಿಲ್ ಇಟ್ಕೊತಾ ಇದ್ದೀನಿ. ನೋಡಿ, ನಾನು ಫ್ರಿಲ್ ಇಟ್ಕೊಳ್ಳೋದು ನಿಮ್ಗೆ ತೋರಿಸಿಲ್ಲ. ಸೊ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಫ್ರಿಲ್ ಇಟ್ಕೊಳ್ಳೋದು ಯಾವ ರೀತಿ ಅಂತ. ಸೊ ಒಂದು ಸಲ ಚೆಕ್ ಮಾಡಿ. ನಾನಿಲ್ಲಿ one and half one and half ಇಂಚಿಗೆಲ್ಲ frill ಅನ್ನೋದು ಇಟ್ಕೊಂಡಿದ್ದೀನಿ, ಮತ್ತು ಲೈನಿಂಗಿಗೆ ಮತ್ತು ಮೇನ್ ಪೀಸ್ಗೆ. ಸೊ ಎರಡನ್ನೂ ಸೇರಿಸಿ ನಾನು ಸ್ಟಿಚ್ ಅನ್ನೋದು ಹಾಕ್ಕೋತಾ ಇದ್ದೀನಿ ಫಸ್ಟೇ. ನೀವು ಒಂದೇ ಸಲ ಬೇಕಾದ್ರೆ ಬಾಡಿ ಪಾರ್ಟಿಗೆ ಒಂದೇ ಸಲ ಸ್ಟಿಚ್ ಅನ್ನೋದು ಹಾಕ್ಕೋಬೋದು. ಸೊ ನಾನು ಇದೊಂದು ಫಸ್ಟಿಗೆ ಸ್ಟಿಚ್ ಅಂತೂ ಹಾಕ್ಕೋತಾ ಇದ್ದೀನಿ.
ಈ ರೀತಿ. ಈಗ ನನಗೆ ರೆಡಿ ಮಾಡ್ಕೊಂಡಿದ್ದಾಯಿತು ಸ್ಲೀವ್ದು ಈ ಒಂದು ಫ್ರಿಲ್ ಕೊಟ್ಟಿರೋದೆಲ್ಲ. ಈಗ ನಾನು ಇದನ್ನು ಬಾಡಿ ಪಾರ್ಟ್ಗೆ ಸೆಟ್ ಮಾಡ್ಕೋತೀನಿ. ನೋಡಿ, ಚೆಕ್ ಮಾಡ್ಕೊಳ್ಳಿ ನೀವು ಸ್ಟಿಚ್ ಮಾಡಿರೋ ಬಾಡಿ ಪಾರ್ಟಿಗೆ ಸರಿ ಹೋಗುತ್ತಾ ಅಂತ. ನಾನು ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ಬರ್ತಿದೆ, ಸೊ ನಾನಿಲ್ಲಿ ನೀಟಾಗಿ ಸ್ಟ್ರೈಟಾಗಿ ಲೈನ್ ಹಾಕಿರಲಿಲ್ಲ, ಸೊ ಲೈನ್ ಸ್ಟ್ರೈಟಾಗಿ ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಂಡೆ. ಈಗ ಸೆಟ್ ಮಾಡಿ ನೋಡ್ತೀನಿ, ಕರೆಕ್ಟಾಗಿ ಬಂದಿದೆ. ಸೊ ಇಲ್ಲಿ ನಾನು ಹಾಫ್ ಇಂಚ್ ಮಾರ್ಜಿನ್ಗೆ ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೊಂಡೆ ಈ ರೀತಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಮುಂಚಿತವಾಗಿ ಬರುತ್ತೆ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ದಯವಿಟ್ಟು ಒಂದು ಲೈಕ್ ಅನ್ನೋದು ಕೊಡಿ. ಈ ರೀತಿ ನಾನು ಅಟ್ಯಾಚ್ ಮಾಡಿಕೊಂಡೆ. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಆ ಕೂಳೆ ಪಾರ್ಟ್ ಇದೆಯಲ್ಲ, ಅದು ಮೇಲಕ್ಕೆ ಬರೋ ಥರ, ಈ ಒಂದು ಬಾಡಿ ಪಾರ್ಟ್ ಮೇಲೆ ಬರೋ ಥರ ಫೋಲ್ಡ್ ಅನ್ನೋದು ಮಾಡಿಕೊಂಡು ಮೇಲೆ ಒಂದು ಕಿನಾರೆ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ ಈ ರೀತಿಯಾಗಿ. ಈ ರೀತಿ ಹಾಕ್ಕೊಂಡ್ರೆ ನಿಮಗೆ ಫಿನಿಶಿಂಗ್ ನೀಟಾಗಿ ಕೂತ್ಕೊಳ್ಳುತ್ತೆ ಫ್ರಾಕ್ ಅನ್ನೋದು. ಇಷ್ಟಾದಮೇಲೆ ನಾನು ಸೈಡ್ ಫಿಟ್ಟಿಂಗ್ ಅನ್ನೋದು ಕೊಡ್ತೀನಿ. ನಿಮ್ಮ ಒಂದು ಫ್ರಾಕ್ ಮೆಷರ್ಮೆಂಟ್ ಏನಿದೆಯೋ ಅದ್ರ ಪ್ರಕಾರ ನೀವು ಸೈಡ್ ಫಿಟ್ಟಿಂಗ್ ಅನ್ನೋದನ್ನು ಮಾಡಬೇಕಾಗತ್ತೆ. ಈ ನಾಲ್ಕು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ನಾಲ್ಕು ಇಟ್ಕೊಂಡು ನೀಟಾಗಿ ಈ ಒಂದು ಸೈಡ್ ಅನ್ನೋದು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಈ ರೀತಿ ನೀಟಾಗಿ ಅಟ್ಯಾಚ್ ಅನ್ನೋದು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಫ್ರಾಕ್ ಅನ್ನೋದು. ಸೊ ಇಷ್ಟಾದಮೇಲೆ ನಾನಿಲ್ಲಿ ಬಟನ್ ಅನ್ನೋದು ಸ್ಟಿಚ್ ಮಾಡ್ಕೊತೀನಿ. ಮತ್ತು ಫ್ರಂಟ್ಗೂ ಅಷ್ಟೇ ನಾನಿಲ್ಲಿ ನೀಟಾಗಿ ಲೇಸ್ ಅನ್ನೋದು ಅಟ್ಯಾಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಒಂದು ನೋಡಿ, ಇಲ್ಲಿ ಲೇಸು ನೆಕ್ಕಿಗೆ ಏನು ಕೊಟ್ಟಿದ್ದೀನೋ ಅದನ್ನು ಅಟ್ಯಾಚ್ ಮಾಡ್ಕೋತೀನಿ ಇಲ್ಲಿ.
ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಔಟ್ಫಿಟ್ ಅನ್ನೋದು ಈ ರೀತಿ ಕಾಣಿಸ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.